ಪ್ರತಿಯೊಬ್ಬ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, KSRTC ನೌಕರರೇ, ನಿಮಗೆಲ್ಲರಿಗೂ ಒಂದು ವಿಶೇಷವಾದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. EPFO ಅಡಿಯಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ನೌಕರರು ಹಾಗೂ ಪಿಂಚಣಿದಾರರು, PF ದಾರರಿಗೆ ಒಂದು ಬಿಗ್ breakingnews ಅಂತಲೇ ಹೇಳ್ಬೋದು. EPFO, EPS ಹಾಗೂ EPF ನಿಯಮದಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ರೂಲ್ಸು ಚೇಂಜ್ ಆಗಿದೆ. ಈ ರೂಲ್ಸ್ ಚೇಂಜ್ ಆಗಿರೋದ್ರಿಂದ ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಹಾಗೂ PF ದಾರರಿಗೆ ಭಾರಿ ದೊಡ್ಡ ಮಟ್ಟದ ಲಾಭ ಆಗತ್ತೆ. ಯಾವ ರೀತಿ ಲಾಭ ಆಗತ್ತೆ, ನಿಮಗೆ ಆಗುವಂಥ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ದೇಶದ ಅತಿ ದೊಡ್ಡ ಕಾರ್ಮಿಕ ಸಂಘಟನೆಯಾದ EPFO ನಿಯಮದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯಾಗಿದೆ. ಏನು ಬದಲಾವಣೆಯಾಗಿದೆ, ಇದರಿಂದ ಆಗುವಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಜಿ news ಚಾನಲ್ನಲ್ಲಿ ಪ್ರಕಟವಾಗಿತ್ತು. ಅದ್ರ ಬಗ್ಗೆ ಈ ದಿನ ಒಂದು ಚರ್ಚೆಯನ್ನು ಮಾಡೋಣ. EPFO EDLI ಯೋಜನೆಯಲ್ಲಿ ಪ್ರಮುಖವಾಗಿ ಮೂರು ನಿಯಮಗಳನ್ನು ಬದಲಾವಣೆ ಮಾಡಿ ಕೇಂದ್ರ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಈ ಬದಲಾವಣೆಯಿಂದಾಗಿ ಸರ್ಕಾರಿ ನೌಕರರು ಅಲ್ಲ, ಸಾರಿ, EPFO ನೌಕರರಿಗೆ, ಪಿಂಚಣಿದಾರರಿಗೆ ಯಾವೆಲ್ಲ ಲಾಭಗಳಾಗತ್ತೆ, ಈ ಪ್ರಮುಖ ಮೂರು ಬದಲಾವಣೆ ಹಾಗೂ ವಿಮೆಗೆ ಸಂಬಂಧಿಸಿದ ಬದಲಾವಣೆಯಿಂದಾಗಿ ಪ್ರತಿಯೊಬ್ಬರಿಗೂ ಎಷ್ಟು ಲಾಭ ಆಗತ್ತೆ, ಯಾವ ನಿಯಮದಲ್ಲಿ ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಅದ್ರ ಜೊತೆಯಲ್ಲಿ EPFO ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿಯನ್ನು ಕೊಡೋ ಬಗ್ಗೆ ಚರ್ಚೆಗಳು, ಹೋರಾಟಗಳು ನಡೀತಾ ಇದೆ. ಈ ಹೋರಾಟದಲ್ಲಿ ಪ್ರತಿಯೊಬ್ಬ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಭಾಗವಹಿಸಿ ನಮಗೆ ಬೆಂಬಲವನ್ನು ಸೂಚಿಸಿ ನಿಮಗೆ ಸಿಗಬೇಕಾದಂತಹ EPFO ಕನಿಷ್ಠ ಪಿಂಚಣಿಯನ್ನು 7,500 ರೂಪಾಯಿ ಕೊಡಿಸೋ ಬಗ್ಗೆ ನಮ್ಮ ನಿರಂತರ ಪ್ರಯತ್ನವನ್ನು ಮಾಡ್ಕೊಂಡು ಹೋಗ್ತೀವಿ. ನಿಮ್ಮೆಲ್ಲರ ಬೆಂಬಲ ಇದ್ದರೆ ಯಾವುದನ್ನು ಬೇಕಾದರೂ ಸಾಧನೆ ಮಾಡೋದರಲ್ಲಿ ನಾವು ಹಿಂದೆ ಬೀಳೋದಿಲ್ಲ. ದಯವಿಟ್ಟು ಈ ಬಗ್ಗೆ ನಮಗೆ ಸಹಕಾರವನ್ನು ನೀಡಿ. ನೌಕರರ ಠೇವಣಿ ಲಿಂಕ್ಡ್ ಇನ್ಸೂರೆನ್ಸ್ ಯೋಜನೆ EPFOದ ಸದಸ್ಯರು ಹಠಾತ್ತಾಗಿ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಆರ್ಥಿಕ ಭದ್ರತೆ ಒದಗಿಸುವ, ಆರ್ಥಿಕ ಅಭದ್ರತೆಯಿಂದ ದೂರ ಮಾಡುವಂತಹ ಕೆಲವೊಂದು ಬದಲಾವಣೆಯನ್ನು ಸರ್ಕಾರ ತಂದಿದೆ. ಈ ಬದಲಾವಣೆ ಪರಿಹಾರವನ್ನು ನೀಡುತ್ತೆ ಅಂತ EPFOದ 237ನೇ ಸಭೆಯಲ್ಲಿ ಪ್ರಮುಖ ನಿರ್ಧಾರಗಳನ್ನು ಕೈಗೊಂಡಿದೆ. ಈ ನಿರ್ಧಾರಗಳಿಂದಾಗಿ ನೌಕರರಿಗೆ ಯಾವೆಲ್ಲ ಲಾಭಗಳಾಗತ್ತೆ, ಯಾವ ಯಾವ ನಿಯಮಗಳು ಬದಲಾವಣೆಯಾಗಿದೆ, ಈ ಬದಲಾವಣೆಯಾದ ನಿಯಮಗಳಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಕುಟುಂಬಗಳು ಇದರ ಪ್ರಯೋಜನವನ್ನು ಪಡ್ಕೊಳ್ತವೆ. ಡೆತ್ ಕಮ್ ಕ್ಲೈಮ್ ಯೋಜನೆಯಲ್ಲಿ ಈ ಲಾಭವನ್ನು ಪ್ರತಿಯೊಬ್ಬ ಕುಟುಂಬದವರು ಪಡ್ಕೊಳ್ತಾರೆ. ಈ ಹಿಂದೆ ಈ ಯೋಜನೆ ಇರಲಿಲ್ಲ. ಅದರಿಂದಾಗಿ EPFO ಕುಟುಂಬ ವರ್ಗದವರಿಗೆ, ಪಿಂಚಣಿದಾರರ ಕುಟುಂಬ ವರ್ಗದವರಿಗೆ ತುಂಬ ಲಾಸಸ್ ಆಗ್ತಾ ಇತ್ತು. ಅದರ ಜೊತೆಯಲ್ಲಿ ಸ್ನೇಹಿತರೆ, ಮತ್ತೊಂದು ವಿಶೇಷವಾದ ಮಾಹಿತಿ ಅಂದರೆ EPFO higher ಪೆನ್ಷನ್ನ ಎಲ್ಲ ಕೆಲಸಗಳು ಸಂಪೂರ್ಣ ಹಂತಕ್ಕೆ ತಲುಪಿದೆ. ಇನ್ನೇನು 2 ಅಥವಾ 3 ತಿಂಗಳಲ್ಲಿ EPFO higher pension plan ಪ್ರತಿಯೊಬ್ಬರಿಗೂ ಇಂಪ್ಲಿಮೆಂಟ್ ಆಗತ್ತೆ. ಯಾರ್ಯಾರು ಅರ್ಹರಿದ್ದೀರಿ EPFO higher pension ಪ್ಲಾನಿಗೆ, ಅವರಿಗೆಲ್ಲರಿಗೂ ಇದರ ಲಾಭ ಸಿಗತ್ತೆ. ಸ್ನೇಹಿತರೆ, ಈ ಹಿಂದೆ ಹೇಳ್ತಾ ಇದ್ದೆ, ಡೆತ್ ಕಮ್ ಕ್ಲೈಮ್ ಪ್ರಕ್ರಿಯೆ ಸರಳಗೊಳಿಸಿ EPFO ಹೆಚ್ಚಿನ ಭದ್ರತೆಯನ್ನು ಒದಗಿಸುವಂಥ ದೃಷ್ಟಿಯಲ್ಲಿ ಈ ಕ್ರಮವನ್ನು ಕೈಗೊಂಡಿದೆ. ನಿರ್ದಿಷ್ಟವಾಗಿ ಈ ಬದಲಾವಣೆಯನ್ನು ಮಾಡಲಾಗಿದೆ. EPFO ETLI ಯೋಜನೆ ಮಾಡಲಾದ ಬದಲಾವಣೆಗಳು ಏನು, ಚೇಂಜಸ್ ಏನು, ಇದರಿಂದ ಉದ್ಯೋಗಿಗಳಿಗಾಗುವಂಥ ಲಾಭಗಳೇನು, ಎಷ್ಟೆಲ್ಲ ಲಾಭಗಳು ಸಿಗತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅಲ್ಲ, ಈ ವಿಡಿಯೋನ ಮುಂದಿನ ಭಾಗದಲ್ಲಿ ಹೇಳ್ತಾ ಹೋಗ್ತೀನಿ. ನಾನು ಈ ಹೈಯರ್ pension ಪ್ಲಾನ್ ಬಗ್ಗೆ ತಮಗೆಲ್ಲರಿಗೂ ಹೇಳ್ತಾ ಇದ್ದೆ. ಈ ಹೈಯರ್ pension ಪ್ಲಾನ್ ಸುಮಾರು ವರ್ಷಗಳಿಂದ 2015 ಸೆಪ್ಟೆಂಬರ್ 1ರಿಂದನೂ ಹೋರಾಟವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಹೋರಾಟಕ್ಕೆ ಜಯ ಸಿಗುವಂಥ ಕಾಲ ಬಂದಿದೆ. ನಿಮಗೆಲ್ಲರಿಗೂ ಹೈಯರ್ pension ಪ್ಲಾನ್ ಸಿಗುವುದು ಇನ್ನೊಂದು 2-3 ತಿಂಗಳಲ್ಲಿ ಆಗತ್ತೆ. ಈ ಪ್ರಯತ್ನದ ಅಂತಿಮ ಹಂತದಲ್ಲಿದೆ. ಇದರ ಲಾಭವನ್ನು ಪಡ್ಕೊಬೋದು. ಈಗ ವಿಚಾರಕ್ಕೆ ಬರೋದಾದರೆ ಏನು ಬದಲಾವಣೆ ಆಗಿದೆ? ಒಂದನೇ ಬದಲಾವಣೆ ಏನು ಅಂದರೆ, ಒಂದು ವರ್ಷದ ಸೇವೆಯ ನಂತರವೂ EDIL ಪ್ರಯೋಜನವನ್ನು ಪಡ್ಕೊಳ್ಬೋದು. EPFO ಸದಸ್ಯರು ಒಂದು ವರ್ಷ ಸೇವೆಗೆ ಸೇರುವ ಮೊದಲು, ಸೇವೆ ಪೂರ್ಣಗೊಳ್ಳುವ ಮೊದಲು ಮರಣ ಹೊಂದಿದರೆ ಅವರ ಕುಟುಂಬಕ್ಕೆ ಈ EDLI ಮರಣ ಪ್ರಯೋಜನಗಳು ಈ ಹಿಂದೆ ಸಿಗ್ತಾ ಇರಲಿಲ್ಲ. ಆದರೆ ಈಗ ಮಾಡಿರುವಂಥ ಬದಲಾವಣೆಯಲ್ಲಿ ಒಬ್ಬ EPFO ಸದಸ್ಯ ಸೇವೆ ಸಲ್ಲಿಸಿದ ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಅವನೇನಾದರೂ ಡೆತ್ ಆದರೆ ಅವರ ಕುಟುಂಬ ವರ್ಗಕ್ಕೆ ಕನಿಷ್ಠ 50,000 ರೂಪಾಯಿಗಳ ಸಹಾಯಧನ ಸಿಗುವಂಥ ಯೋಜನೆ. ಇದರಿಂದಾಗಿ ವಾರ್ಷಿಕವಾಗಿ ಸುಮಾರು 5,000ಕ್ಕೂ ಹೆಚ್ಚು ಕುಟುಂಬ ವರ್ಗದವರಿಗೆ ಇದರ ಉಪಯೋಗ ಖಂಡಿತವಾಗಿ ಸಿಗತ್ತೆ. EPFOದ ಎರಡನೇ ಬದಲಾವಣೆ ಏನಾಗಿದೆ ಅಂತ ಹೇಳೋದಾದರೆ, ಕೊಡುಗೆ ನೀಡದ ಅವಧಿಯ ನಂತರವೂ ಪ್ರಯೋಜನ, ಬೆನಿಫಿಟ್ ಲಭ್ಯ ಇರುತ್ತೆ. ಈ ಹಿಂದೆ EPFO ಸದಸ್ಯರು ಸ್ವಲ್ಪ ಸಮಯದವರೆಗೂ EPFO ಕೊಡುಗೆ ನೀಡದೇ ಇದ್ದರೆ, ಮರಣ ಹೊಂದಿದರೆ ಆ ಕುಟುಂಬಕ್ಕೆ EDLI ಪ್ರಯೋಜನ ಅರ್ಹ ಆಗ್ತಿರಲಿಲ್ಲ. ಆದರೆ ಈಗ ಈ ನಿಯಮ ಕೂಡ ಬದಲಾವಣೆ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇಂಥವರಿಗೂ ಕೂಡ ಬೆನಿಫಿಟ್ಗಳು ಸಿಗಬೇಕು ಅಂತ. ಹೊಸ ನಿಯಮದಲ್ಲಿ ಏನಿದೆ ಅಂದರೆ, ಕೊನೆಯ ಕೊಡುಗೆ ನೀಡಿದ ದಿನಾಂಕದಿಂದ 6 ತಿಂಗಳ ಒಳಗಾಗಿ, EPFOದ ಕೊನೆಯ ಕೊಡುಗೆ ನೀಡಿದ 6 ತಿಂಗಳ ಒಳಗಾಗಿ ಏನಾದರೂ ಮರಣ ಹೊಂದಿದರೆ ಸದಸ್ಯರು, ಅವರ ಹೆಸರನ್ನು ಕಂಪನಿ ಪಟ್ಟಿಯಿಂದ ತೆಗೆದು ಹಾಕದೇ ಇದ್ದರೆ ಕುಟುಂಬವು EDLI ಮರಣ ಪ್ರಯೋಜನವನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಈ ಬದಲಾವಣೆಯಿಂದಾಗಿ ಪ್ರತಿ ವರ್ಷ ಸುಮಾರು 14,000ಕ್ಕೂ ಹೆಚ್ಚು ಕುಟುಂಬದವರು ಇದರ ಲಾಭವನ್ನು ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಕೊಟ್ಟಿದೆ. ಇದೊಂದು ಉತ್ತಮ ಚೇಂಜಸ್ EPFನಲ್ಲಿ ಅಂತ ಹೇಳ್ಬೋದು. ಅದರ ಜೊತೆಯಲ್ಲಿ EPFOದ ಮೂರನೇ ಬದಲಾವಣೆ ಏನಾಗಿದೆ, ಚೇಂಜಸ್ಸು ನಿಯಮದಲ್ಲಿ ಬದಲಾವಣೆ ಏನಾಗಿದೆ ಅಂತ ನೋಡೋದಾದರೆ, ಉದ್ಯೋಗವನ್ನು ಬದಲಾಯಿಸಿದಾಗ ಕೆಲಸದ ವಿರಾಮದ ಸಮಯದಲ್ಲಿಯೂ ಕೂಡ ನಿಮಗೆ ಬೆನಿಫಿಟ್ ಲಭ್ಯ ಇರುತ್ತೆ. ಒಂದು ಕಂಪ್ನಿಯಿಂದ ಇನ್ನೊಂದು ಕಂಪ್ನಿಗೆ ನಾವು ಜಾಬನ್ನು ಚೇಂಜ್ ಮಾಡಿರ್ತೀವಿ. ಚೇಂಜ್ ಮಾಡಿ ಇನ್ನೊಂದು ಕಂಪ್ನಿಗೆ ಜಾಯ್ನ್ ಆಗೋಕ್ಕೆ 2-3 ತಿಂಗಳು ವಿರಾಮ ಟೈಮ್ ಇರುತ್ತೆ. ಆ ಪೀರಿಯಡಲ್ಲಿ ಕೂಡ ನೀವು ಪ್ರಯೋಜನವನ್ನು ಪಡ್ಕೊಬೋದು ಅಂತ. ಈ ಹಿಂದೆ EPFO ಸದಸ್ಯರು ಕೆಲಸ ಬದಲಾಯಿಸಿದಾಗ 1 ಅಥವಾ 2 ತಿಂಗಳು ಮಧ್ಯದಲ್ಲಿ ರೆಸ್ಟನ್ನು ತಗೊಳ್ತಾ ಇದ್ರು. ಅದನ್ನು ಸೇವೆಯ ವಿರಾಮ ಅವಧಿ ಅಂತ ಪರಿಗಣಿಸ್ತಾ ಇದ್ರು. ಇದರಿಂದಾಗಿ ಕುಟುಂಬಕ್ಕೆ ಕನಿಷ್ಠ EDLI ಪ್ರಯೋಜನ ಪಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಈ ಹೊಸ ನಿಯಮದಲ್ಲಿ ಈ ಎರಡೂ ಕೆಲಸಗಳ ನಡುವೆ 2 ತಿಂಗಳ ಅಂತರವಿದ್ದರೂ ಕೂಡ EPFOದ ಲಾಭವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ.
EDLI ಯೋಜನೆಯಲ್ಲಿ EDLI ಯೋಜನೆ 1976ರಲ್ಲಿ ಫಸ್ಟು ಇಂಪ್ಲಿಮೆಂಟ್ ಮಾಡಲಾಯಿತು. ಇದು EPFO ಚಂದಾದಾರರಿಗೆ ಜೀವ ವಿಮೆ ಸುರಕ್ಷತೆಯನ್ನು ನೀಡುವಂಥ ಯೋಜನೆ. ಲೈಫ್ ರಿಸ್ಕನ್ನು ಇನ್ಸೂರೆನ್ಸನ್ನು ಕೊಡುತ್ತೆ. ಒಬ್ಬ ಉದ್ಯೋಗಿ ಏನಾದರೂ ಡ್ಯೂಟಿ ಅವರ್ಸಲ್ಲಿ ಏನಾದರೂ ಡೆತ್ ಆದಂಥ ಸಂದರ್ಭದಲ್ಲಿ ಅವರ ಕುಟುಂಬ ವರ್ಗದವರಿಗೆ ರಕ್ಷಣೆಯನ್ನು ನೀಡುವಂತಹ ಒಂದು ಉತ್ತಮ ಯೋಜನೆ ಅಂತಲೇ ಹೇಳ್ಬೋದು. ಇದು EPFO ಚಂದಾದಾರರಿಗೆ ಜೀವ ವಿಮೆಯಲ್ಲಿ ಉದ್ಯೋಗಿ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಆತನ ಕುಟುಂಬ ವರ್ಗದವರಿಗೆ, ನಾಮಿನಿದಾರರಿಗೆ 7 ಲಕ್ಷದವರೆಗೂ ಹಣವನ್ನು ಕೊಟ್ಟು ಅವರ ಕುಟುಂಬವನ್ನು ಕಾಪಾಡುವಂಥ ಕೆಲಸವನ್ನು ಮಾಡುತ್ತೆ. EPFO ಸದಸ್ಯರ ನಾಮಿನಿ ವಿವರಗಳನ್ನು ಯಾವಾಗಲೂ ಅಪ್ಡೇಟ್ ಮಾಡ್ಕೊಳ್ತಾ ಇರಿ. ಈ ಎಲ್ಲದರ ಲಾಭವನ್ನು ಪಡ್ಕೊಬೇಕು ಅಂದರೆ ಅದಕ್ಕೆ ಅವಶ್ಯಕತೆ ಇದೆ. ಉದ್ಯೋಗವನ್ನು ಬದಲಿಸಿದಾಗ ಸೇವೆಯನ್ನು ನಿರಂತರತೆಯನ್ನು ಖಚಿತವಾಗಿ ಪಡಿಸಿಕೊಳ್ಳಲು ಸದಸ್ಯರು ತಮ್ಮ EPFO ಖಾತೆಯನ್ನು ಬದಲಾಯಿಸ್ತಾ ಇದ್ದಾಗ ಎಲ್ಲದರ ಅಪ್ಡೇಟ್ಗಳನ್ನು ನೀವು ಮಾಡ್ಕೊಳ್ಳಿ. EPFOಗೆ ಸಂಬಂಧಿಸಿದ ಎಲ್ಲ ಬದಲಾವಣೆಗಳನ್ನು ಪ್ರತಿಯೊಬ್ಬ EPFO ಚಂದಾದಾರರು ತಿಳ್ಕೊಬೇಕು. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಇಟ್ಕೊಳ್ಳೋಂಥ ಕೆಲಸವನ್ನು EPFO ಪಿಂಚಣಿದಾರರು ಖಂಡಿತವಾಗಿ ಮಾಡಿದಾಗ ಅವರಿಗೆ ಹಾಗೂ ಅವರ ಕುಟುಂಬ ವರ್ಗದವರಿಗೆ ತುಂಬ ಲಾಭ ಆಗತ್ತೆ. ಯಾವುದಾದ್ರೂ ಅನಾಹುತ ಸಂಭವಿಸಿದಂಥ ಸಮಯದಲ್ಲಿ ಇವರಿಗೆ ಇದರಿಂದ ಲಾಭವನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ತುಂಬ ಇರುತ್ತೆ. ಸ್ನೇಹಿತರೆ, ಇದರ ಜೊತೆಯಲ್ಲಿ EPFO ನೌಕರರು, ಪಿಂಚಣಿದಾರರು, ಕಾರ್ಮಿಕರು, ನೌಕರರು ಗೆ ಕನಿಷ್ಠ ಪಿಂಚಣಿ ಹಾಗೂ ಹೈಯರ್ pension ಪ್ಲಾನ್ ಬಗ್ಗೆ EPFO ಆಂದೋಲನಾ ಸಮಿತಿ ಹಲವಾರು ವರ್ಷಗಳಿಂದ ದೆಹಲಿಯಲ್ಲಿ ಹೋರಾಟಗಳನ್ನು ಮಾಡ್ಕೊಂಬರ್ತಾ ಇದೆ. ಅವರ ಹೋರಾಟಕ್ಕೆ ನಿಮ್ಮ ಎಲ್ಲರ ಬೆಂಬಲದ ಅವಶ್ಯಕತೆ ಇದೆ. ಯಾರಾದರೂ ಫ್ರೀಯಾಗಿದ್ದರೆ ತಿಂಗಳಿಗೆ ಒಂದು ಜಿಲ್ಲೆಯಿಂದ ಅಥವಾ ಎರಡು ಜಿಲ್ಲೆಯಿಂದ ಒಬ್ಬರು ಅಥವಾ ಇಬ್ಬರು ನೀವು ಅವರ ಜೊತೆ ಹೋಗಿ ಕೈ ಜೋಡಿಸಿ ಅವರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸುವಂಥ ಕೆಲಸವನ್ನು ದಯವಿಟ್ಟು ಮಾಡಿ. ಒಬ್ಬರಿಂದ ಇದು ಸಾಧ್ಯ ಇಲ್ಲ, ಪ್ರತಿಯೊಬ್ಬರು ಸೇರಿ ಮಾಡಿದಾಗ ಅದು ಸಾಧ್ಯ ಆಗತ್ತೆ. ಅದರ ಜೊತೆಯಲ್ಲಿ EPFO ಬಡ್ಡಿ ದರದ ಬಗ್ಗೆ ನಾವು ಹೇಳೋದಾದರೆ, 2024-25ರ ಹಣಕಾಸು ವರ್ಷದಲ್ಲಿ EPFO ಬಡ್ಡಿ ದರವನ್ನು ಇತ್ತೀಚೆಗೆ ಅನೌನ್ಸ್ ಮಾಡಿದೆ. ಈ ವರ್ಷದ EPFO balance 8.25 ಬಡ್ಡಿಗೆ ಗಳಿಸಿದೆ. ಈ ವರ್ಷವೂ ಯಾವುದೇ ಬದಲಾವಣೆಯನ್ನು ಸರ್ಕಾರ ಮಾಡಿಲ್ಲ. ಸೇಮ್ ಲಾಸ್ಟ್ ಇಯರ್ ಎಷ್ಟಿತ್ತೋ ಅಷ್ಟೇ ಬಡ್ಡಿ ದರವನ್ನು 8.25ಅನ್ನೇ ಇಟ್ಟಿದ್ದಾರೆ.
ಏನೇ ಆದರೂ ದೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂಥ EPFO ಪಿಂಚಣಿದಾರರು, ನೌಕರರು, ಕಾರ್ಮಿಕರು ಪ್ರತಿಯೊಬ್ಬರಿಗೂ ಕೇಂದ್ರ ಸರ್ಕಾರ EPFO ಕನಿಷ್ಠ ಪಿಂಚಣಿಯನ್ನು ಸುಮಾರು 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು. ಸಾಮಾಜಿಕ ಭದ್ರತಾ ಯೋಜನೆಗಿಂತ ಕಡಿಮೆ ಪಿಂಚಣಿಯನ್ನು ಪಡ್ಕೊಳ್ತಿದ್ದಾರೆ. ಈ ಬಗ್ಗೆ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು, ಕಾರ್ಮಿಕ ಸಚಿವರು ಗಮನ ಹರಿಸಿ ಅವರಿಗೆ ಸಿಗಬೇಕಾದ ಕನಿಷ್ಠ ಪಿಂಚಣಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.